ಹಾಯ್ ಹಲೋ, ಇವತ್ತಿನ ವಿಡಿಯೋ ಪಿತೃಪಕ್ಷದ ವಿಡಿಯೋ. ಅವತ್ತು ಪೂಜೆ ದಿವಸ ಪಾಯಸ ಮಾಡಿದ್ದೀನಿ. ನಂತರ ವಡೆ ಪಾಯಸ, ದೋಸೆ ಕೂಡ ಸ್ವಲ್ಪ ಹಾಕಿದ್ದೀನಿ ನೋಡಿ. ವಡೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅನ್ನ, ಸಾರು, ಹಪ್ಪಳ ಎಲ್ಲ ಹಾಕಿದ್ದೆ. ಆ್ಯಕ್ಚುಲಿ ಇವೆಲ್ಲ ಮಾಡೋಕ್ಕೆ ನನಗೆ ಸ್ವಲ್ಪ ಟೈಮ್ ತೊಗೊಂತು ಅಂತಲೇ ಹೇಳ್ಬೋದು. ರೈಸ್ ಕೂಡ ನೆನೆಸಿದ್ದೀನಿ. ರೈಸ್ಗೆ ಸ್ವಲ್ಪ ಉಪ್ಪು ಹಾಕಿ ನೆನೆಸ್ಬಿಟ್ರೆ ಒಂದು 10 ನಿಮಿಷ ಬಿಟ್ಟು ಸ್ಟವ್ ಆನ್ ಮಾಡಿದ್ರೆ ರೈಸ್ ಚೆನ್ನಾಗಿ ಸಾಫ್ಟಾಗುತ್ತೆ. ಈ ಪಾತ್ರೆ, ಕುಕ್ಕರು ರೈಸ್ಗೆ ಇಟ್ಕೊಂಡಿದ್ದೀನಿ. ಪ್ರೆಸ್ಟೇಜ್ ಕಂಪ್ನಿ ಇದು ತಂದು ಆ್ಯಕ್ಚುಲಿ 6 ವರ್ಷ ಆಯಿತು, ಬಟ್ ತುಂಬ ಚೆನ್ನಾಗಿದೆ. ಇದು ಕೂಡ ಪ್ರೆಸ್ಟೇಜ್ ಕುಕ್ಕರೇನೇ. ಆ್ಯಕ್ಚುಲಿ ಕುಕ್ಕರಲ್ಲಿ ಪ್ರೆಸ್ಟೇಜ್ ತುಂಬ ಬೆಸ್ಟು ಆ್ಯಂಡ್ ಸೇಫ್ಟಿ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಹಪ್ಪಳ ಕೂಡ ಹಾಕಿದ್ದೀನಿ. ಹಪ್ಪಳ ಆದಮೇಲೆ ಸ್ವಲ್ಪ ಬ್ಯಾಟ್ಸ್ ಎಲ್ಲ ಹಾಕ್ತೀನಿ. ಆ್ಯಕ್ಚುಲಿ ಲೇಟ್ ಆಯಿತು ಅಂತಲೇ ಹೇಳ್ಬೋದು ಈ ಸರ್ ನಾನು ವಿಡಿಯೋ ಅಪ್ಲೋಡ್ ಮಾಡೋದು. ಇವರೇ ನಮ್ಮ ಅತ್ತೆ ಮಾವನವ್ರು ನೋಡಿ, ಪೂಜ್ಯ ನಮ್ಮ ಅತ್ತೆ ಮಾವನವರಿಬ್ಬರೂ. ಅವ್ರಿಗೆ 2 ಎಡೆ ಹಾಕಿದ್ದೀನಿ, 2 ಬಾಳೆ ಎಲೆ ಇಟ್ಟು. ಇವಾಗ ಬಕೆಟ್ ಸಾಂಬ್ರಾಣಿಗೆ ಮತ್ತು ಎಕ್ಸ್ಟ್ರಾ ಸಾಂಬ್ರಾಣಿ ಕೂಡ ಹಾಕಿ ಹೊಗೆ ಚೆನ್ನಾಗಿ ಬರಲಿ ಅಂತ ನಾನಿವಾಗ ನಮ್ಮ ಅತ್ತೆ ಮಾವನವ್ರಿಗೆ ಧೂಪ ಬೆಳಗ್ತಾ ಇದ್ದೀನಿ. ಯಾಕೆಂದರೆ ದೊಡ್ಡವರ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರಲೇಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಈ ಹಬ್ಬನ ಮಾಡಲೇಬೇಕು. ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗಿ ಮಾಡಬೇಕು. ಪ್ರತಿ ವರ್ಷ ನಾವು ನಮ್ಮ ಅತ್ತೆ ಮನೆಯಲ್ಲಿ, ನಮ್ಮ ಮೈದನ ಮನೆಯಲ್ಲಿ ಮಾಡ್ತಾಯಿದ್ವಿ ಹೋದ ವರ್ಷ ಎಲ್ಲನೂ. ಈ ವರ್ಷ ನಮ್ಮ ಮನೆಯಲ್ಲಿ ಸಿಂಪಲಾಗಿ ಮಾಡಿದ್ವಿ. ಇಲ್ಲಿ ನಮ್ಮ ಮಾವನ ನೋಡಿ, ನಮ್ಮ ಅತ್ತೆ ಮಾವನವ್ರಿಗೆ ನಮ್ಮ ಮನೆಯವ್ರು ಕೂಡ ಧೂಪ ಹಾಕ್ತಿದ್ದಾರೆ. ಮನೆಯಲ್ಲಿ ಧೂಪ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಮನೆಯಲ್ಲಿ ಒಂದು ಒಳ್ಳೆಯ ಸುವಾಸನೆ ಬರುತ್ತೆ. ಅಷ್ಟೇ ಅಲ್ಲ, ಮನೆಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಧೂಪ ಹಾಕೋದ್ರಿಂದ. ಪ್ರತಿ ಶುಕ್ರವಾರ ಮಂಗಳವಾರ ನಾನು ಧೂಪ ಹಾಕ್ತೀನಿ. ಎಡೆಗೆ ನೋಡಿ ಅವ್ರಿಗೆ ಏನೇನು ಇಷ್ಟ ಎಲ್ಲ ಇಟ್ಟಿದ್ದೀನಿ ಇಲ್ಲಿ. ನಮ್ಮ ಅತ್ತೆ ದೋಸೆ ಅಂದರೆ ಇಷ್ಟ. ಟೈಮ್ ನೋಡಿ 12 ಗಂಟೆ ಒಳಗಡೆನೆ ಪೂಜೆ ಮುಗಿಸ್ವಿ. 11:30 ಅಷ್ಟೊತ್ತಿಗೆ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಗ್ಲಾಸ್ ನೀರು ಕೂಡ ಇಟ್ಟಿದ್ದೀನಿ ನಮ್ಮ ಅತ್ತೆ ಮಾವನವ್ರಿಗೆ. ಬರ್ಗರ್ ಅಂದರೆ ಇಷ್ಟ ನಮ್ಮ ಮಾವನವ್ರಿಗೆ. ನಮ್ಮ ಅತ್ತೆ ಕಡಲೆ ಬೀಜ ಅಂದರೆ ಇಷ್ಟ. ಎಸ್ಪೆಷಲಿ ಅವೆರಡೂ ಎಸ್ಪೆಷಲಾಗಿ ಇಟ್ಟಿದ್ದೀವಿ. ಅನ್ನ, ಸಾರು, ಪಾಯಸ, ನೀರು, ನಂತರ ಮಜ್ಜಿಗೆ ಎಲ್ಲ ಇಟ್ಟು ಎರಡು ಎಡೆ ಹಾಕಿ ಹೂವು ಎಲ್ಲ ಇಟ್ಟು, ಕಾಯಿ ಒಡಿಬಾರ್ದು ಅಂತ ಹೇಳಿದರು. ಈ ಸರ್ ನಮಗೆ ಒಂದು 3 ತಿಂಗಳು ಒಡಿಬಾರ್ದು ಅಂತಿದ್ರು. ಸೊ ಅದಕ್ಕೆ ಕಳಶ ಇಟ್ಟಿಲ್ಲ, ಸ್ವಲ್ಪ ಸ್ವೀಟ್ಸು ಎಲ್ಲ ಇಟ್ಟಿದ್ದೀನಿ ನೋಡಿ ಇಲ್ಲಿ. ನಂತರ ಹಣ್ಣು, ವೀಳ್ಯದೆಲೆ ಎಲ್ಲ ಇಟ್ಟು, ಬಾಳೆಹಣ್ಣು ಎಲ್ಲ ಇಟ್ಟು ಸಿಂಪಲಾಗಿ ಈ ಸಾರಿ ಚಾವಂತಿಗೆ ಹೂವಿನಿಂದ ಹಾರ ಹಾಕಿದ್ದೀವಿ. ನಮ್ಮ ಗಿಡದ ಕೆಲವೊಂದು ಹೂವು ಕೂಡ ಇಟ್ಟು ಸಿಂಪಲಾಗಿ ಮಾಡಿದ್ವಿ ಈ ಸಾರಿ ಅಂತಲೇ ಹೇಳ್ಬೋದು.
ಸೊ ಪಿತೃಪಕ್ಷದ ಪೂಜೆ ಮಾಡೋದ್ರಿಂದ ನಮಗೂ ಒಳ್ಳೆಯದಾಗುತ್ತೆ. ಸೊ ಅವ್ರಿಗೂ ಕೂಡ ಒಂದು ಸರ ಸಮಾಧಾನ ಅಂತಲೇ ಹೇಳ್ಬೋದು. ಮಗಳು ನೋಡಿ, ಇವಾಗ ನನ್ನ ಮಗಳು ಕೂಡ ಕೊನೆಯಲ್ಲಿ ಬಂದು ಅವರ ಅಜ್ಜಿ ತಾತಾಗೆ ಧೂಪ ಹಾಕಿದ್ಲು. ಅವತ್ತು ನೈಟ್ ನೋಡಿ ಸಿಕ್ಕಾಪಟ್ಟೆ ಮಳೆ ಬಂತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅವತ್ತು ತುಂಬಾ ಸೆಕೆ ಆಯಿತು ಬೆಳಗ್ಗೆನೇ, ಅಷ್ಟೇ ಮಳೆ ಬಂತು. ಮಳೆ ಬರೋದ್ರಿಂದ ತುಂಬ ಒಂದು ಒಳ್ಳೆಯ ವಾತಾವರಣ, ತಣ್ಣಗಿರುತ್ತೆ, ಪ್ಲಸ್ ಗಿಡಗಳಿಗೆ ಒಳ್ಳೆಯ ನೀರು, ಪ್ಯೂರಿಫೈ ವಾಟರ್ ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಸಂಪುಗಳಿಗೆ ನೀರು ನಾವು ವಾಟರ್ ಹಾರ್ವೆಸ್ಟಿಂಗ್ ಹಾಕಿದ್ದೀವಿ, ಸಂಪಿಗೆ ಪ್ಯೂರ್ ವಾಟರ್ ಬರುತ್ತೆ. ಸೊ ಹಾಗಾಗಿ ನನಗೆ ತುಂಬ ಮಳೆ ಅಂದರೆ ಇಷ್ಟ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ಸ್ ಮಾಡಿ. ಇದೇ ಇವತ್ತಿನ ಒಂದು ಚಿಕ್ಕ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. Take care.